ನೋಡಿ ಫ್ರೆಂಡ್ಸ್, ಈಗ ನಾನು ಬೆಂಡೆಯನ್ನು ಮಾಡ್ತಾ ಇದ್ದೀನಿ. ಬೆಂಡೆ ಮತ್ತು ಇಲ್ಲಿ ಕಡಾವಿಗೆ ಇಟ್ಟೀನಿ, ಅದರಲ್ಲಿ ಕಟ್ ಮಾಡಿ ಅಷ್ಟು ಬೆಂಡೆಯನ್ನು ಹಾಕ್ತಾಯಿದ್ದೀನಿ. ಬೆಂಡೆಕಾಯನ್ನು ಯಾವಾಗಲೂ ಅದನ್ನು ಹುರಿಯಬೇಕು, ಹುರಿದರೆ ಚೆನ್ನಾಗಿ ಆಗುತ್ತೆ, ಇಲ್ಲ ಅಂದರೆ ಸರಿ ಆಗಲ್ಲ. ಅದು ಸ್ವಲ್ಪ ಒಣಗಿದ ಮೇಲೆ ಮತ್ತು ಇದರ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಹಾಯ್ ಹಾಯ್ ಗಾಯ್ಸ್, ನೋಡ್ರಿ ಈಗ ಬೆಂಡಿ ಒಗ್ಗರಣೆ ಹಾಕಿ ಎಣ್ಣೆ ಕಾದಿದೆ, ಅದರಲ್ಲೇ ಜೀರಿಗೆ ಮತ್ತು ರಾಯಿ ಜೀರಾ, ಆಮೇಲೆ ಏನು ಮಾಡೋದಂದರೆ ಈ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ದೇ ಹಾಕಬೇಕು, ಅಂದರೆ ಟೇಸ್ಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಕೆಂಪಗಾದ್ಮೇಲೆ ಅದರಲ್ಲಿ ಈಗ ಹಸಿಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕೆಂಪಾಗ್ತಾಯಿದ್ರೆ ಈರುಳ್ಳಿಯನ್ನು ಹಾಕಬೇಕು. ಇದು ಹಾಕಿ ಬಾಯಿ ಚಾನ್ಸ್ ಬಿದ್ದಿದೆ ಟಮಾಟೆಯನ್ನು ಅದ್ರ ತೆಗಿತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿದ್ದೀನಿ. ಬೆಂಡೆ ನೋಡಿ ಈ ರೀತಿಯಾಗಿ ನೋಡಿ ಎಣ್ಣೆ ಒಳಗೆ ಈ ರೀತಿಯಾಗಿ ಸ್ವಲ್ಪ ಮೇಲೆಲ್ಲ ಒತ್ತಿಡಬೇಕು ಆಗಬೇಕು, ಅಂದರೆ ಅದನ್ನು ಬೆಸ್ಟ್ ಆಗ್ತದೆ ಬೆಂಡೆ. ಹೀಗೆ ನಮ್ಮ ಮಮ್ಮಿ ಹಿಂಗೆ ಹುರಿತಾಯಿದ್ರು, ಪೂರ ಹುರಿದು ಹೇಗೆ ಮಾಡ್ತಾರೆ. ಇಬ್ಬರು ಅಲ್ಲ ಅದಾರೆ ನಮ್ಮ ಮಮ್ಮಿ ಎಲ್ಲ ಬಾಯಿ ಮೆಣಸಿನ್ಕಾಯಿ ಬಂತು. ಇದು ನೋಡಿ ಈಗ ಹಿಂಗೆ ಹುರಿಬೇಕು, ಕೆಂಪಗಾಗಿ ಹುರಿಬೇಕು.
ಬೆಂಡೆ ನನ್ನ ಮುದ್ದು ಮಗನಿಗೆ ಇಷ್ಟ. ಅವನಿಗೆ ಭಾಳ ಅಂದರೆ ಬೆಂಡೆನೇ, ಯಾವಾಗ ನೋಡಿದ್ರು ಬೆಂಡೆ ತುಂಬ ಇಷ್ಟ ಅವನಿಗೆ. ಈಗ ಒಂದು ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ದೊಡ್ಡವನಂದರೆ ಅವನಿಗೆ ಇನ್ನೇ ಮಾಮಿ ಖಾನ ಈಗ ಒಂದು ಸ್ವಲ್ಪ ನಾಟಕ ಮಾಡ್ತಾನೆ, ಒಲ್ಲೆ ಅಂತಾನೆ. ಈಗ ಬೆಂಡೆ ಅಂದರೆ ಅವ್ನಿಗೆ ಇಷ್ಟ, ಅವ್ನಿಗೆ ಅವನ ಸಂಬಂಧ ಮಾಡ್ತಿದ್ದೆ ನಾನು. ಮೊದಲೇ ಬೆಂಡೆ ಮಾಡಬೇಕಂದ್ರೆ ಅಳು ಬರ್ತಿತ್ತು, ಬೇಡ ನನ್ನ ಮಗನಿಗೆ ಅಂತಂದು. ಈಗ ಒಂದು ಸ್ವಲ್ಪ ಹಾಗೆ ನಾನು ಮಾಡ್ತಾಯಿದ್ದೀನಿ. ನೋಡಿಲ್ಲ, ನಾನು ಬೆಂಡೆ ಮಾಡ್ತಾಯಿದ್ದೀನಿ. ಹಿಂದೆ ಆವಾಜ್ ಬರ್ತಾಯಿದೆ, ಅದನ್ನೇನು ಇಗ್ನೋರ್ ಮಾಡಿರಿ. ಇಲ್ಲ, ಟಮಾಟೆ ಹಣ್ಣು ಹಾಕಿದ್ನಿ. ಟಮಾಟೆ ಹಣ್ಣು ಹಾಕಿ, ನನಗೆ ಟೊಮಾಟೊ ಅಂತಂದರೆ ನನಗೆ ತುಂಬ ಇಷ್ಟ. ನನ್ನ ಪಂಚಪ್ರಾಣ ಅಂದರೆ ಏನಂದರೆ ಟಮಾಟೆ ಹಣ್ಣು. ನನ್ನ ಮಗಳಿಗೆ ಮುದ್ದುಗೆ ಹೊಟ್ಟೆ ಸೇರಲ್ಲ ಆಕೆಗೆ. ಆಕೆಗೆ ಟಮಾಟೆ ಹಣ್ಣು ಅಂದರೆ ಛೀ ಮಾಮ್ ಅಂತ ಆಕೆ ಸೇರಕ್ಕೆ ಬರಲ್ಲ. ಆದರೂ ನನಗೆ ಟಮಾಟೆ ಹಣ್ಣು ಇಷ್ಟ ಅಂದರೆ ತಿನ್ನೋಕೆ ನಾಯಕೆ ಅಂತಾಳೆ ಆಕೆ, ಟಮಾಟೆ ಹಣ್ಣು ತಿನ್ನೋದು ಬೇಡ ಅಂತ. ನೋಡ್ರಿ, ಈ ರೀತಿ ಆಯ್ತು. ಅಬ್ಬ ಕೃಷ್ಣ ಕೃಷ್ಣನೇ ಮುದ್ದು ಬಾರೋ ಅನ್ನೋದು ಇದಾಯ್ತಾ. ಈಗ ಟಮಾಟೆ ಹಣ್ಣು ಹುರಿದು ನೋಡಿ, ನಾ ಬೆಂಡೆ ಎಷ್ಟು ತನಕ ಹುರಿದ್ನಲ್ಲ, ನೀವು ನೋಡಿದ್ರಲ್ಲ. ಮತ್ತೆ ನೋಡಿ ಇಲ್ಲಿ ಬೆಂಡೆ ಈ ರೀತಿ ಆಗಿದೆ. ನಮ್ಮಮ್ಮ ನಮ್ಗೆ ಯಾವಾಗಲೂ ಅಡುಗೆ ಮಾಡೋಕೆ ಹಚ್ಚಲ್ಲ, ಈಗಾದರೂ ಹಚ್ಚಲ್ಲ. ಈಗಾದರೂ ಈಗ 2 ವರ್ಷ ಆಯಿತು ನಾವು ಹೋಗಿಲ್ಲ. ಆದರೆ ನಮ್ಮ ಮನೆಗೆ ಆದರೂ ನಮ್ಮಮ್ಮ ಯಾವಾಗಲೂ ನೀವು ಕುಂದ್ರಿ ನಾ ಮಾಡಿ ಹಾಕ್ತೇನೆ, ಕುಂದ್ರಿ ಮಾಡಿ. ಎಷ್ಟು ಆರಾಮಿಲ್ಲ ಅಂದರೂ ನಮ್ಮ ಮಮ್ಮಿ ನಮಗೆ ಮಾಡಿ ಹಾಕ್ತಾರೆ, ನಮಗೆ ಮಾಡೋಕ್ಕೆ ಕೊಡಲ್ಲ, ಬೇಡ ನಾನೇ ಮಾಡ್ತೀನಿ ಅಂತ. ಈಗಾದ್ರೂ ಅವರೇ ಅಡುಗೆ ಮಾಡೇ ನಮಗೆ ತಿನ್ನಿಸ್ತಾರೆ. ಎಷ್ಟು ಲೇಟ್ ಆದರೂ ಅಂದರೆ ನಮಗೆ ರೊಟ್ಟೆ ಜೋಳದ ರೊಟ್ಟೆ ಮಾಡೋಕ್ಕೆ ಬರಲ್ಲ, ಅವ್ರು ಮಾಡಿ ತಿನ್ನಿಸ್ತಾರೆ, ಓಕೆ ಅಂತ. ನಮಗೆ ಮಾಡೋಕ್ಕೆ ಬರಲ್ಲ. ಮತ್ತು ನಮ್ಮ ಆಂಟಿ ಇದ್ದಾರೆ ಹುಬ್ಳಿಯಲ್ಲಿ, ಅವರು ಎಂತಾರೆ ಬಾಪ್ರೆ, ಅವರು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ. ಪಾಲಕ್ ಸಾರು ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮಮ್ಮಿ ಟಮಾಟೆ ಹಣ್ಣಿನ ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಆ ಟಮಾಟೆ ಹಣ್ಣಿನ ಸಾರು ತಿಂದು ಟಮಾಟೆ ಹಣ್ಣಿನ ಸಾರು ಅನ್ನ ನಾವು ತುಂಬ ಫೇವ್ರೇಟು ನಮ್ಮದೆಲ್ಲ, ಅದನ್ನೇ ನಾವು ತಿಂತಿದ್ವಿ. ಇಷ್ಟ. ಇಲ್ಲಿ ನೋಡಿ ಖಾರ ಹಾಕಿದೆ ಒಂದು ಸ್ವಲ್ಪ, ಮತ್ತು ಅರ್ಶಿನ ಪುಡಿಯನ್ನು ಹಾಕಿ ಸ್ವಲ್ಪ ಧನಿಯಾ ಪೌಡ್ರ್. ಅಂದರೆ ಧನಿಯಾ ಪೌಡ್ರ್ ಅಂದರೆ ನಂಗೆ ತುಂಬ ಇಷ್ಟ. ನಮ್ಮ ಆಂಟಿ ನಮ್ಗೆ ಯಾವಾಗಲೂ ನಾವು ಚಿಕ್ಕದಲ್ಲಿದ್ದರೆ ನಮ್ಮ ಜೊತೆನೇ ಶಾಲೆ ಕಲ್ತಾರೆ. ಅಂದರೆ ದೊಡ್ಡವ್ರು ಇದ್ದಿಲ್ಲ ಅವರು ಜಾಸ್ತಿ. ನಾನು 1ನೇ ಕ್ಲಾಸ್ ಇದ್ದಾಗ ಅವರು 6ನೇ 7ನೇ ಕ್ಲಾಸಲ್ಲಿದ್ದರು. ನಮ್ಮಿಬ್ಬರು ಆಂಟಿಯವರು ಏನು ಅನ್ನ ಸಾರು ರಾತ್ರಿ ಅವಾಗ ಪಾಲಕ್ ಅಂದರೆ ಬೆಟಗೇರಿ ಅಂದರೆ ಗಟ್ರಿನಲ್ಲಿ ಗಟ್ರದ ಪಾಲಕ್ ಅಂತಿದ್ರು, ದೊಡ್ಡ ಗಟರ್ ಇತ್ತು. ಈಗ ಗಟ್ರ ಮುಚ್ಚಿಸಿ ಪೇಟೆ ಮಾಡಿದ್ದಾರೆ ಚೆನ್ನಾಗಿ ಬೆಟಗೇರಿಯಲ್ಲಿ. ಅವಾಗ ನಮ್ಮ ಆಂಟಿಗಳು ಮಾಡ್ಕೊಂಡು ಬರ್ತಿದ್ರು ಮಸ್ತಾಗಿ, ಎಷ್ಟು ಚೆನ್ನಾಗಿರ್ತಿತ್ತಂದರೆ ಅಬ್ಬಬ್ಬಾ.
ನಾನು ಅವ್ರದ್ದೇ ತಿನ್ನೋಕೆ. ನಮ್ಮ ಮಮ್ಮಿ ಕಟ್ಟಿದ ಟಿಫಿನ್ ಎಲ್ಲ ನಾನು ಸ್ಕೂಲ್ಗೆ ಹೋದ್ರೂ ತಿಂದ್ಬಿಡಕ್ಕೆ, ತಿಂದು ತಿಂದು ಆಮೇಲೆ ಮತ್ತೆ ಅವ್ರ ಟಿಫಿನಿಗೆ ಗಂಟು ಬಿದ್ದಿದ್ದೆ. ಆಂಟಿ ನಮ್ಗೆ ತಿನ್ಸು ಅಂತಂದು ಅವರೆಲ್ಲ ನಮಗೆ ತಿನ್ನಿಸ್ತಿದ್ರು ಬಿಟ್ಟು ಆಂಟಿಗಳು. ಯಾವಾಗಲೂ ನಮ್ಮ ಆಂಟಿ ಕೈಯಲ್ಲಿಂದನೇ. ಈಗಾದರೂ ನಮ್ಮ ಆಂಟಿ ನಮಗೆ ಹೆಂಗೆ ಬೇಕಾದರೂ ಬೈಲಿ, ನಾವು ಪ್ರಾಣನೇ ಕೊಡ್ತೀವಿ ಏನಾದರೂ ಅಂದರೆ ನಮಗಷ್ಟು ಇಷ್ಟ ನಮಗೆ ನಮ್ಮ ಆಂಟಿಗಳು ಅಂದರೆ. ನಾವು ನಮ್ಮನ್ನೆಲ್ಲನೂ ಎಷ್ಟು ಆಡ್ಸಾರ, ಉಣ್ಸ್ಯಾರ, ತಿನ್ಸ್ಯಾರ ಅಂದರೆ ನಮಗೆ ತುಂಬ ಇಷ್ಟ. ಅದಕ್ಕೆ ನಮಗೆ ಭಾಳ ಅಂದರೆ ಭಾಳ ಇಷ್ಟ ನಮಗೆ ನಮ್ಮ ಆಂಟಿಗಳು ಅಂದರೆ. ಎಲ್ಲರೂ ಯಾಕಂದರೆ ಇನ್ಸ್ಟಾದಲ್ಲಿ ಮಾಡೋಕತ್ತುಟ್ಲೆ ಅಂದರೆ ಎಲ್ಲರೂ ಸಿಟ್ಟಿಗೆದ್ದು ನನ್ನ ಜೊತೆ ಮಾತಾಡೋದೇ ಬಿಟ್ಟಿದ್ದಾರೆ. ಓಕೆ, ಮಾತಾಡಬೇಡಿ. ನೀವು ತಿನ್ನಿಸಿದ ಕೈ ತುತ್ತುಗಳನ್ನು ಮರೆಯಲು ನಾನು ಸಾಧ್ಯನೇ ಇಲ್ಲ. ನಾನು ನೀವು ಮರೆದು ನೀವು ಇದನ್ನು ಮಾಡಿದರು ನಾನು ಯಾವಾಗಲೂ ನಮ್ಮ ಮನೆ ಖುಲ್ಲಾನೇ ಇರುತ್ತೆ, ಯಾವಾಗ ಹೋದ್ರು ಬರ್ರಿ ಅಂತ ಹೇಳ್ತೀನಿ. ಅವ್ರಿಗೆ ಯಾವಾಗಲೂ ದೊಡ್ಡ ಮಂದೆ, ದೊಡ್ಡ ಸಾಹುಕಾರ ಅವರು, ಅವ್ರಿಗೆ ಭಾಳ ರಿಚ್ ಇದ್ದಾರೆ. ಅದಕ್ಕೆ ನಮ್ಮ ಮನೆ ಮ್ಯಾಗೆ ಎಷ್ಟು ಸಿಟ್ಟಿಗೆದ್ದು ತಿನ್ನುತ್ತಾರೆ. ಓಕೆ, ನಾವೇನು ಇರೋದೇನು ಆಳಿನ ಸತ್ತು ಮ್ಯಾಗೆ ಏನು ತೊಗೊಂಡೋಗಲ್ಲ, ಅದೇ 6 ಫುಟ್ ಜಮೀನು, ಅದನ್ನೇ ಬೇಕಾದವ್ರು ಬೇಕಾದಂಗೆ ಏನಾಗುತ್ತೆ. ನಮ್ಮ ಅಂಟಿನಗಳನ್ನು ನಾವು ಮರೆಯೋಕ್ಕಾಗಲ್ಲಲ್ಲ, ಅದಕ್ಕೆ ಸುಮ್ಮನೆ ಆಗ್ತದೆ. ಮರೆಯಾಕೆ ಮಾಡೋದಕ್ಕೆ ಎಲ್ಲರೂ ತಮ್ಮ, ಯಾಕಂದರೆ ಅವ್ರಿಗೆ ಜಾಸ್ತಿ ಹಣ ಬರ್ತದಲ್ಲ ಅವರು. ನಾವು ಬಡವರಿದ್ದೀವಿ, ನಮ್ಮನ್ನ ಯಾರು ಇದು ಮಾಡಲ್ಲ. ಓಕೆ, ನಾನು ನಮಗೇನು ಬೇಡಪ್ಪ, ಬಂಗಾರ ಬೇಡ, ಬೇಡ ಬೇಡ, ಹಾಕ್ಕೊಂಡು ಮರೆದ್ರೆ ಏನು ಬರುತ್ತೆ, ಬಿಟ್ಟಬೇಕಾಗುತ್ತೆ. ನಾವು ಹೇಗಿದ್ದೀವಿ ಎಷ್ಟೇ ಇರಲಿ, ದೇವರು ದಿನ 2 ರೊಟ್ಟಿ ಕೊಟ್ಟರೆ ಸಾಕು ಅನ್ನೋದಕ್ಕೆ ಅಷ್ಟೇ ಅಂತ ಹೇಳ್ತೀವಿ. ಈಗ ನೋಡಿ, ಈಗ ಇದನ್ನೆಲ್ಲ ಬೆಂಡೆಯನ್ನು ಆ್ಯಡ್ ಮಾಡಬೇಕು. ಆಮೇಲೆ ಇದಿಷ್ಟು ಬೆಂಡೆ ರೆಡಿ ಆಗಿಬಿಡ್ತೀವಿ. ನೋಡಿ, ನಮ್ಮ ನಿಮ್ಮ ಕೈ ನೋಡಿ ಫ್ರೆಂಡ್ಸ್, ಈಗ ನ್ಯೂಟ್ರಿ ಆಲೂ ಮಾಡ್ತಾಯಿದ್ದೀನಿ. ಅದೇನೆಂದರೆ ಎಣ್ಣೆಯನ್ನು ಹಾಕಿದ್ದೀನಿ, ಆಯಿಲು, ತಿನ್ನೋ ಎಣ್ಣೆ, ತಿನ್ನೋ ಎಣ್ಣೆ ಅಂದರೆ ಗಬ್ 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 ತಿನ್ನೋ ಎಣ್ಣೆ, ಮತ್ತೇನದೆ ಆಯಿಲ್ ಹಾಕಿನಿ. ಆಮೇಲೆ ಏನು ಮಾಡೋದಂದರೆ ನೋಡೋದು ಕಾದಿದೆ ಇಲ್ಲ, ಕಾದಿದೆ ನೋಡಿ. ರಾಯಿ ಹಾಕೀನಿ, ಕೊಬ್ಬರಿ ಹಾಕ್ತೀನಿ. ಇದರಲ್ಲಿ ಏನೂ ಹಾಕಲ್ಲ ನಾನು, ಉಳ್ಳಾಗಡ್ಡಿ ಅದು ಏನೂ ಹಾಕಲ್ಲ. ಯಾಕಂದರೆ ಇದು ಅಂದರೆ ಸ್ವಲ್ಪ ಹಾಗೆ ನಾನು ಅದೇ ಫ್ರೈ ಮಾಡೋದು. ಇದರಲ್ಲಿ ಆಲೂಗಡ್ಡೆನೂ ಹಾಕಿದ್ದೀನಿ. ಇದನ್ನು ಏನು ಮಾಡಿದ್ನಂದರೆ ನಾನು ನೆನೆ ಇಟ್ಟಿದ್ದಿಲ್ಲ, ಸರಿ ಇಷ್ಟು ಹಾಕಿದೆ. ಹಾಕಿದ ಮೇಲೆ ಆಲೂಗಡ್ಡೆಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಅಂದರೆ ನೆನೆ ಇಟ್ಟಿದ್ದಿಲ್ಲಲ್ಲ, ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಬೆಳಗ್ಗೆ ಆಗ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ. ಆಮೇಲೆ ಇದೊಂದು ಸ್ವಲ್ಪ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಹಾಕಿ, ಉಪ್ಪು ಹಾಕಿ, ಹಾಗೆ ಡೀಪ್ ಫ್ರೈ ಆಗಿ ಮಾಡ್ಕೊತೀನಿ. ಸ್ವಲ್ಪ ಉಪ್ಪು ಹಾಕಿ ಆಯಿತು, ನಮ್ಮ ಹಿಟ್ಟು ಆಲೂನೂ ಆಯಿತು. ಅಂದರೆ ಇದು ಏನಂದರೆ ಬಿಸಿ ಬಿಸಿ ಅನ್ನದಲ್ಲಿ ಇದು ಪ್ರೋಟೀನ್ ಇರುತ್ತಲ್ಲ, ಅದಕ್ಕೆ ಅದನ್ನು ತಿನ್ನಬೇಕು. Okay, done. Like and subscribe please. Hi friends, ನೋಡ್ರಿ ಇಲ್ಲಿ ಇದು ತೊಗರಿಬೇಳೆ ಸಾರು ಮಾಡೋಕೆ ಇಲ್ಲೆಲ್ಲ ಟಮಾಟೆ ಹಣ್ಣು, ಲಸನ್. ನಾವೇನು ಹಾಕ್ತೀವಂದರೆ ಇದರಲ್ಲಿ ಒಂದು ಸ್ವಲ್ಪ ಲಸನ್ ಮತ್ತು ಟಮಾಟೆ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ಉಪ್ಪು ಹಾಕಿ, ಅರ್ಶಿನ ಪುಡಿ ಹಾಕಿ ಕುದಿಸೋದು. ಇದ್ರಾಗ ನೋಡ್ರಿ ಅರ್ಶಿನ ಪುಡಿ ಹಾಕೈತಿ. ಆಮೇಲೆ ಇದೊಂದು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ ಡಕ್ಕನ್ ಬಂದ್ ಮಾಡಿಟ್ಬಿಡಿ. ಇದರಲ್ಲಿ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ. ತೊಗರಿಬೇಳೆ ಮತ್ತು ಟಮಾಟೆ ಹಣ್ಣು, ಕೊತ್ತಂಬರಿ, ಒಂದೆರಡು ಹಸಿಮೆಣ್ಸಿನ್ಕಾಯಿಯನ್ನು ಹಾಕೀನಿ. ಮತ್ತು ಅದರೊಳಗೆ ಉಪ್ಪು, ಅರ್ಶಿನ ಪುಡಿ ಹಾಕಿ ಇದನ್ನು ಕುಕ್ಕರ್ನಲ್ಲಿ ಬೇಳೆಯನ್ನು ಇಡಿ. ನೋಡಿ, ಇಲ್ಲಿ ಎಣ್ಣೆ ಕಾದಿದೆ. ಇದರಲ್ಲಿ ಬೆಳ್ಳುಳ್ಳಿಯನ್ನು ಹಾಕಬೇಕು. ಬೆಳ್ಳುಳ್ಳಿ ಹಾಕಿ ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕಬೇಕು. ಕರಿಬೇವು ಸೊಪ್ಪು ಹಾಕಿದ ಮೇಲೆ ಅದರಲ್ಲಿ ಸ್ವಲ್ಪ ರಾಯಿ ಮತ್ತು ಜೀರವನ್ನು ಹಾಕಬೇಕು. ಆಮೇಲೆ ಏನು ಮಾಡ್ತೀನಿ ಅಂದರೆ, ನನ್ನದು ಒಂದು ಟೆಕ್ನಿಕ್ಕೇ ಬೇರೆ. ಇದು ನನ್ನ ಟೆಕ್ನಿಕ್, ಇದು ಯಾವುದೂ ಅಲ್ಲ. ಇದೆಲ್ಲ ಸ್ವಲ್ಪ ಕೆಂಪಾದ ಮೇಲೆ ಇದರಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕಬೇಕು. ಇದು ನೋಡಿ, ಇಷ್ಟೇ ಸಾಕು. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ. ಆಮೇಲೆ ಅದರಲ್ಲಿ ಒಂದು ಸ್ವಲ್ಪ ಇಷ್ಟೇ ಉಪ್ಪನ್ನು ಹಾಕಬೇಕು. ಹಾಕಿದ ಮೇಲೆ ಎಲ್ಲಿ ಹೋಗಬಾರದು. ಆಮೇಲೆ ಇಡೀ ಬೇಳೆಯನ್ನು ಹಾಕಿಬಿಡಬೇಕು. ನೋಡಿ, ಆಹಾ, ಯಾರಿಗೆ ತಿನ್ನಬೇಕು ಅನ್ನಿಸ್ತಾ ಇದ್ದೇವೆ ಬೇಳೆ ಸಾರನ್ನು? ಬನ್ನಿ ತಿನ್ನಿ, ಇಲ್ಲಾಂದರೆ ಮಾಡ್ಕೊಂಡು ತಿನ್ನಿ ನೋಡಿ.
ಎಲ್ಲ ರೆಸಿಪಿ ಭಾಳ ಆಯಿತು. ಒಂದು ಬೇಳೆಯ ಸಾರು, ಅದರಲ್ಲಿ ಒಂದು ಸ್ವಲ್ಪ ಧನಿಯಾ, ಹರ ಧನಿಯಾ ಕಟ್ ಮಾಡಿಟ್ಟಿದ್ದೀನಿ, ಕೊತ್ತಂಬರಿ, ಅದನ್ನು ಹಾಕಿ ಕುದಿಸಿ ತಿನ್ನಬಹುದು. ರೆಡಿ ಟು ಕುಕ್ ಬೇಳೆ ಸಾರು. Like and subscribe please. Subscribe ಮಾಡೋದು ಮರಿಬೇಡಿ. ಒಂದು ಸ್ವಲ್ಪ ಇದು ಏನಂದರೆ ಹೆಬ್ಬಟ್ಟು ಬಿಟ್ಟು ಮಗ್ಳಿರ್ತಲ್ಲ, ಆ ಬಟ್ಟಿಗೆ ಏನು ಬಟ್ಟು ಅಂತಾರೆ ಅದು ಗೊತ್ತಿಲ್ಲ, ಅದೇ ಬಟ್ಟನ್ನು ಟಣ್ಣಂತೆ ಒತ್ಬಿಡಿ. ಹೆಂಗೆ ಡ್ಯೂಟಿ ಮುಗಿಸ್ಕೊಂಬಂದ ಹಂಗಿಂದ ಬಂದು ಇಲ್ಲಿ ಬೆಡ್ ಮ್ಯಾಗಿಂದ ಹಿಂಗೆ ಬಿದ್ದಾನ್ರಿ. ಮತ್ತು ಹೊಳ್ಳಿ ಈಗ ಮೋಟ್ರ್ ಹಚ್ಚಂದ್ರೆ ನಾ ಯಾಕೆ ಮೋಟ್ರ್ ಹಚ್ಚಂತಾನ. ಮತ್ತೆ ಹೊಳ್ಳಿ ನೀವು ನೀನ ಮೋಟ್ರ್ ಹಚ್ಚು, ನೀನ ಇದು ಮಾಡೋಣ ಅಂತಾರ. ಈಗ ಮಕ್ಳಿಗೆ ಏನು ಮಾಡಿದಿ, ಮಕ್ಳಿಗೆ ಏನು ಮಾಡೀನಿ ಅಂತಂದ್ರೆ ಇದು ತೊಗೊಂಡು ಇಡ್ತೀನಿ ರೀ, ಒಂದು ನಾಲ್ಕು ನಾಲ್ಕು ಇಡ್ತೀನಿ ರೀ. ಯಾಕಂದ್ರೆ ನಾ ಮಾಡಿದ್ದು ನನ್ನ ರಗಡ್ ಆಗೈತಿ. ಒಂದು ಮುಂಜಾನೆ 7 ಗಂಟೆಗೆ ಎದ್ದೀನಿ, ಎದ್ದನ್ ಸುಟ್ಟು ನಾ ಮಾಡಿ ಮಾಡ್ಸಕೈತಿ. ಒಂದು ಮುಂಜಾನೆ ಅಂತ ಡ್ಯೂಟಿ ಮುಗಿಸ್ಕೊಂಡ್ ಬಂದ್ ಕ್ಯಾಸ ಬಿದ್ದಿದ್ದು ಇಲ್ಲಿ ಇಲ್ಲಿ ಆರಾಮ್ಸ್ರಿ ಚಾ ಎಲ್ಲಾನು ಸಿಗಾಕತ್ತೈತೆ. ನಾ ಅಡಿಗೆ ಮಾಡಿ ಮಾಡಿ ನಾ ಸಾಯೋದು, ಮತ್ತೆ ಮೋಟ್ರ್ ಹಚ್ಬೇಕಂತ. ಇವನ್ನ ಏನು ತೊಗೊಂಡು ಹೊಡಿಬೇಕು ಹೇಳ್ರಿ? ಹಾಂ, ಏನು ತೊಗೊಂಡು ಹೊಡಿಬೇಕು?
लगता है वो।
ಹಾಂ.
इधर देख, दर्द होने लगा।
ಏನೇನಾತಿದ್ದಿ? ಮಕ್ಕಳಿಗೋಸ್ಕರ ಏನು ಮಾಡಿದಿ? ಮುಂಜಾನೆ ಎದ್ದು ಒಂದು ಮುಂಜಾನೆ ಸ್ಕೂಲ್ಗೆ ಹೋಗ್ಬೇಕಂತ.
पहले क्या वही अब थोड़ी किया।